ಇವತ್ತು ಇಡೀ ರಾಜ್ಯಕ್ಕೆ ರಾಜ್ಯ ಮಟ್ಟದಲ್ಲಿ ಶಿರಾ ತಾಲೂಕಿನ ಒಂದು ಶಾಲೆ, ರಾಜ್ಯ ಪಠ್ಯಕ್ರಮದ ಶಾಲೆ ರಾಜ್ಯಾದ್ಯಂತ ಹೆಸರು ಮಾಡಿ ಇವತ್ತು ಒಂದು ಶಾಲೆಯಲ್ಲಿ ಓದ್ತಿರ್ತಕ್ಕಂಥ ಹರ್ಷಿತಾ ಹರ್ಷಿತಾ ಡಿ ಎಂ ಅನ್ನೋ ಒಂದು ಹೆಣ್ಣು ಮಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು ಅಂಕಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರ, ಇನ್ನು ಒಂದು ಅಂಕ ಮಾತ್ರ ಬಿಟ್ಟಿರೋದು, ಆರುನೂರ ಇಪ್ಪತ್ನಾಲ್ಕು ಅಂಕವನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಇವತ್ತು ಶಾಲೆಗೆ ಮತ್ತು ತಾಲ್ಲೂಕಿಗೆ, ಜಿಲ್ಲೆಗೆ ಮತ್ತು ಏನು ನಮ್ಮ ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಇದೆ ಅದಕ್ಕೆ ಮೆಡುಮ ಅಂತ ಒಂದು ಅಸೋಸಿಯೇಷನ್ ಇದೆ ಅದಕ್ಕೆ, ಹಾಗೆ ನಮ್ಮ ಎಲ್ಲ ಆಡಳಿತ ಮಂಡಳಿಯವರು ಭಾಳ ಖುಷಿಯಾಗಿ ಇವತ್ತು ಹನ್ನೆರಡು ಜನ ನಿರ್ದೇಶಕರು, ಇದಕ್ಕೆ ಸಂಬಂಧಪಟ್ಟಂಥ ಏನು ಅಸೋಸಿಯೇಷನ್ ಅವರೆಲ್ಲರ ಶ್ರಮ ಎಲ್ಲ ಒಂದು ಕಡೆ ಒಂದು ಖುಷಿ. ಅವರ ಸ್ವಂತ ಮಗಳಲ್ಲದೆ ಇರ್ಬೋದು, ಆದರೆ ತಮ್ಮ ಮಗಳು ಅನ್ನೋ ರೀತಿಯಲ್ಲಿ ಅವರೆಲ್ಲ ಸಂಭ್ರಮಿಸ್ತಾ ಇದ್ದಾರೆ. ನನಗೂ ಕೂಡ ವಿಷಯ ಗೊತ್ತಾಗಿ ಭಾಳ ಖುಷಿಯಾಯಿತು. ನಾನು ನಿನ್ನೆನೇ ಅಧ್ಯಕ್ಷರಿಗೆ ಫೋನ್ ಮಾಡಿ ಹೇಳಿದೆ, ನಾನು ನಾನು ನಿನ್ನೆ ಹೊರಗಡೆ ಇದ್ದೆ, ನಿನ್ನೆನೇ ಬರ್ತೇನೆ, ಬಂದು ಆ ಹೆಣ್ಮಗುಗೆ ಮತ್ತು ನಿಮಗೆ ಶಾಲಾ ಮುಖ್ಯಸ್ಥರಾದಂಥ ರಮೇಶ್ ಬಾಬಣ್ಣವ್ರಿಗೆ ಸನ್ಮಾನ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತು ಇಲ್ಲಿ ಬಂದಿದ್ದೇನೆ. ವೇದಿಕೆ ಮೇಲೆ ನನ್ನ ಜೊತೆಯಲ್ಲಿ ನಿಮ್ಮ ಶಾಲೆಯ ಅಧ್ಯಕ್ಷರು, ನಿಮಗೆಲ್ಲ ಮಾರ್ಗದರ್ಶಕರಾದಂಥ ರಮೇಶ್ ಬಾಬಣ್ಣ ಅವರು, ಹಾಗೆ ಮಾಲಿಂಗಪ್ಪನವರು, ಕೋಟೆ ಚಂದ್ರಶೇಖರ್ ಅವರು, ಹಾಗೆ ನಮ್ಮ ನಿರ್ದೇಶಕರುಗಳು ಭಾಳ ಜನ ಇದ್ದಾರೆ. ಈ ಭಾಗದ ನೀವು ಕೂಡ ಇವತ್ತು ಈ ಒಂದು ಸಂತಸದ ಕ್ಷಣದಲ್ಲಿ ಭಾಗಿಯಾಗಿದ್ದೀರಾ. ಖಂಡಿತ ಕೂಡ ಇದೊಂದು ಹೆಮ್ಮೆ ವಿಚಾರ. ನಮ್ಮ ಮಂಜುನಾಥ್ ಮತ್ತು ಶ್ರೀಮತಿ ಮಂಜುನಾಥ್ ಅವರು ಒಬ್ಬ ಸಿ ಆರ್ ಪಿ ಆಗಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಅವರು ಸೇವೆ ಸಲ್ಲಿಸಿ ಸಲ್ಲಿಸ್ತಾ ಇದ್ದು, ಅವರ ಮಗಳಿಗೆ ಈ ಒಂದು ಕೀರ್ತಿ ಬಂದಿರೋದು ಖಂಡಿತ ಅವರ ಅಪ್ಪ ಅಮ್ಮ ಇಬ್ಬರಿಗೂ ಕೂಡ ಭಾಳ ದೊಡ್ಡ ಮಟ್ಟದ ಒಂದು ಹೆಮ್ಮೆಯನ್ನು ತಂದು ಕೊಟ್ಟಿದ್ದಾರೆ. ಯಾಕೆ ನಿಮ್ಮನ್ನೆಲ್ಲ ಕೂರಿಸ್ಕೊಂಡು ಈ ಸಮಾರಂಭವನ್ನು ಮಾಡ್ತಾ ಇದ್ದಾರೆ ಮ್ಯಾನೇಜ್ಮೆಂಟ್ ಅವರು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಒಂದು ಸ್ಫೂರ್ತಿ ಬರಬೇಕು, ಮುಂದಿನ ವರ್ಷಕ್ಕೆ ನೀವು ಕೂಡ ಈ ರೀತಿ ಒಳ್ಳೆಯ ಸಾಧನೆಯನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಒಂದು ಒಳ್ಳೆಯ ವಿಚಾರ. ನಾನು ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೇನೆ, ಭಾಳಷ್ಟು ಸಂದರ್ಭದಲ್ಲಿ ನಮ್ಮ ಸಾಧನೆಗೆ ಬಡತನ ಅಥವಾ ನಮಗಿರ್ತಕ್ಕಂಥ ಬೇರೆ ಬೇರೆ ತೊಂದರೆಗಳು ಅಡ್ಡಿ ಆಗಬಾರ್ದು, ಅಡ್ಡಿ ಆಗೋದಿಲ್ಲ, ಆಗಬಾರ್ದು. ನಮಗೆ ರೀಸನ್ ಹೇಳೋದಕ್ಕೆ ನೂರಾರು ಇದೆ. ನಾನು ಸಾಧನೆ ಮಾಡಬೇಕು ಅಂತ ಹೊರಟಾಗಿಲ್ಲ, ನಾನು ಹರ್ಷಿತಾ ಡಿ ಥರನೇ ಆರುನೂರ ಇಪ್ಪತ್ನಾಲ್ಕಕ್ಕೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಗೋಬೇಕು ಅಂತ ಇದ್ದೆ. ಆದರೆ ನಮ್ಮೂರು ಸರಿಯಾಗಿ ಬಸ್ ಬರ್ತಾ ಇರಲಿಲ್ಲ, ಐದು ನಿಮಿಷ ತಡವಾಗಿ ಬರ್ತಾ ಇತ್ತು, ದಿವಸ ಐದು ನಿಮಿಷ ತಡವಾಗಿ ಹೋಗ್ತಿದ್ದೆ. ಈ ರೀತಿ ರೀಸನ್ ಹೇಳೋದು, ಅಥವಾ ಇಲ್ಲ ನಮ್ಮ ಮನೆಯಲ್ಲಿ ಬಡತನ ಇದೆ, ನಮ್ಮಪ್ಪ ಅಮ್ಮ ಸರಿಯಾಗಿ ನಮ್ಗೆ ಸಪೋರ್ಟ್ ಮಾಡಲಿಲ್ಲ ಅಂತ ಹೇಳೋದು, ಇದು ಯಾವುದು ಕೂಡ ಸಾಧನೆಗೆ ಅಡ್ಡಿ ಬರಬಾರ್ದು. ಇವೆಲ್ಲವನ್ನು ಮೆಟ್ಟಿ ನಿಂತು ಯಾರು ಬರ್ತಾರೋ ಅವರೇ ಸಾಧಕರು ಅಂತ ಹೇಳೋದು. ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಪ್ರತಿಯೊಬ್ಬ ಸಾಧಕರಿಗೂ ಕೂಡ ಈ ರೀತಿಯ ಅಡಚಣೆಗಳು, ತೊಂದರೆಗಳು ಇರುತ್ತೆ. ಎಲ್ಲ ಕಂಫರ್ಟಬಲ್ ಆಗಿರೋರು ಸಾಧನೆ ಮಾಡಲ್ಲ. ಮನೆಯಲ್ಲಿ ಎಲ್ಲ ಸೌಲಭ್ಯ ಇರುತ್ತೆ. ಅವರ ಅಪ್ಪ ಅಮ್ಮ ಬೆಳಗ್ಗೆ ಹಾಸಿಗೆ ಮೇಲಿದ್ದ ಮಗಳನ್ನ ಏಳಿಸಿ, ಕಣ್ಣಿಗೆ ನೀರಾಕಿ ಏಳಿಸಿ, ಸ್ನಾನ ಮಾಡಿಸಿ ಕರ್ಕೊಂಡೋಗಿ ಸ್ಕೂಲ್ ಗೇಟ್ವರೆಗೂ ಬಿಟ್ಟು ಬರ್ತಾರೆ. ಬಿಟ್ಟು ಬಂದು ಮತ್ತೋಗಿ ಸ್ಕೂಲಿಂದ ವಾಪಸ್ ಕರ್ಕೊಂಬರ್ತಾರೆ. ಇದೆಲ್ಲ ಸೌಲಭ್ಯ ಇರುತ್ತೆ. ಹಾಗಂತ ಶ್ರೀಮಂತರ ಮಕ್ಕಳು ಮಾತ್ರ ಸಾಧನೆ ಮಾಡಬೇಕು, ಬಡವ್ರ ಮಕ್ಕಳು ಮಾಡಬೇಕು ಅಂತ ಏನಿಲ್ಲ. ಬಡವ್ರ ಮಕ್ಳಿಗೆ ಕೂಡ ಅವಕಾಶ ಇದೆ. ವಾಸವಿ ಶಾಲೆ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಒಂದು ಬಡ ಮಕ್ಕಳಿಗೆ ವಿಶೇಷವಾಗಿ ಈ ಭಾಗದಲ್ಲಿ ಶಿಕ್ಷಣ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಅವರ ಇಲ್ಲಿವರೆಗೂ ಹಲವಾರು ಯಶಸ್ಸುಗಳನ್ನು ಅವರು ಕಂಡಿದ್ದಾರೆ. ಅದು ಇನ್ನೊಂದು ಅವರ ಆ ಯಶಸ್ಸಿನ ಕಿರೀಟದಲ್ಲಿ ಇದು ಇನ್ನೊಂದು ಗರಿ, ಇವತ್ತು ಇನ್ನೊಂದು ನವಿಲು ಗರಿ ಆಡಾಗಿದೆ. ಅದು ಹರ್ಷಿತಾ ಡಿ ಅನ್ನೋ ಒಂದು ನವಿಲು ಗರಿ. ಅವರು ಯಾವತ್ತೂ ಕೂಡ ಸಂಸ್ಥೆ ಎಲ್ಲಿವರೆಗೆ ಇರುತ್ತೆ, ಆಕೆಯ ಹೆಸರು ಈ ಸಂಸ್ಥೆಯಲ್ಲಿ, ಈ ಸಂಸ್ಥೆಯ ಆಡಳಿತ ಮಂಡಳಿನಲ್ಲಿ ಯಾವತ್ತೂ ಕೂಡ ಇರುತ್ತೆ. ಆ ಕಾರಣಕ್ಕಾಗಿ ಈ ರೀತಿಯ ಒಂದು ಸನ್ಮಾನಗಳನ್ನು, ಈ ರೀತಿಯ ಒಂದು ಬೆನ್ತಟ್ಟುವಂಥ ಕೆಲಸವನ್ನು ಸಮಾಜ ಮಾಡುತ್ತೆ ಮಕ್ಕಳೇ. ಖಂಡಿತವಾಗ್ಲೂ ಕೂಡ ಇಲ್ಲಿರೋರೆಲ್ಲ ಲಕ್ಷ್ಮೀಪುತ್ರರು. ಇವತ್ತೇನು ವೇದಿಕೆ ಮೇಲೆ ಕೂತಿದ್ದಾರೆ ಅವರೆಲ್ಲ ಲಕ್ಷ್ಮೀ ಪಿತೃ ಪುತ್ರರು. ಆದರೆ ಅವರು ಸರಸ್ವತಿಯ ಆರಾಧನೆ ಮಾಡ್ತಿದ್ದಾರೆ. ಆ ಎಲ್ಲ ಲಕ್ಷ್ಮೀ ಪುತ್ರರು ಸೇರಿಕೊಂಡು ಸರಸ್ವತಿಯ ಆರಾಧನೆ ಮಾಡೋದ್ರ ಮುಖಾಂತರ ಬಡ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತೇಳಿ ಈ ಭಾಗದಲ್ಲಿ ಇರೋಂಥ ವ್ಯವಸ್ಥೆಯಲ್ಲೇ ಅಚ್ಚುಕಟ್ಟಾಗಿ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಇದು ನಿಜಕ್ಕೂ ಕೂಡ ಶ್ಲಾಘನೀಯವಾದಂಥ ವಿಚಾರ, ಶ್ಲಾಘನೆ ಮಾಡುವಂಥ ಕೆಲಸ. ಈ ಕೆಲಸ ಹೀಗೆ ಮುಂದುವರಿಲಿ. ನಿಮಗೆ ಬಡ ಮಕ್ಕಳಿಗೆ ಶಿಕ್ಷಣ ಕೊಟ್ಟಂಥ ಒಂದು ಆ ಶ್ರೇಯಸ್ಸು ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳಿಗೆ ಖಂಡಿತ ಬರುತ್ತೆ ಅನ್ನೋ ಮಾತನ್ನು ಹೇಳ್ತಾ, ನಾವು ಎಷ್ಟು ಹಣ ಸಂಪಾದನೆ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಸಂಪಾದನೆ ಮಾಡಿದ ಹಣ ಹಣದಲ್ಲಿ ಎಷ್ಟು ಪಾಲನ್ನು ಸಮಾಜಕ್ಕಾಗಿ ನಾವು ಕೊಡ್ತೀವಿ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಸಮಾಜದಲ್ಲಿ ನೀವು ಕೂಡ ಅಷ್ಟೇ ಮುಂದೆ ದೊಡ್ಡವರಾದ್ಮೇಲೆ ಹಣ ಸಂಪಾದನೆ ಮಾಡೋದು ಬಹಳ ಮುಖ್ಯ. ಒಳ್ಳೆಯ ಮಾರ್ಗದಲ್ಲಿ, ಸಣ್ಣ ಮಾರ್ಗದಲ್ಲಿ ಶ್ರಮಪಟ್ಟು ಕಷ್ಟಪಟ್ಟು ಹಣ ಸಂಪಾದನೆ ಮಾಡಬೇಕು. ಏನಕ್ಕೆ ಅಂತೇಳಿದ್ರೆ ಏನಕ್ಕೆ ಅಂತೇಳಿದ್ರೆ ಇವತ್ತು ಹಣ ಅಥವಾ ಐಶ್ವರ್ಯ ಕೂಡ ಒಂದು ಸಮಾಜದಲ್ಲಿ ಗೌರವವನ್ನು ತಂದುಕೊಡುತ್ತೆ. ಅದರ ಜೊತೆಗೆ ಇನ್ನೂ ಹೆಚ್ಚು ಹಣ ಸಂಪಾದನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಯಾರಿಗೆ ಇಲ್ಲ ಅವರಿಗೆ ಕೊಡೋದಕ್ಕಾಗಿ ಸಂಪಾದನೆ ಮಾಡಬೇಕಾಗತ್ತೆ. ಹಾಗೆ ಆರುನೂರ ಇಪ್ಪತ್ತೈದು ಅಂಕ ತಗೊಂಡಂಥ ಇನ್ನೊಂದು ವಿದ್ಯಾರ್ಥಿನಿ ಮೊರಾರ್ಜಿ ದೇಸಾಯಿ ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯಲ್ಲಿ ಓದಂಥ ಒಬ್ಬ ಬಡ ಮನೆ ಹೆಣ್ಣು ಮಗಳು, ಆಯ್ತಲ್ಲ. ಹಾಗಾಗಿ ಏನೇ ಕಷ್ಟ ಇರಲಿ, ಇವತ್ತು ಶಿಕ್ಷಣ ಅನ್ನೋದು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುವಂಥ ಒಂದು ಸಾಧನ. ನೀವು ಮನೆ ಬಡವರು ಇರ್ತೀರಿ, ಶ್ರೀಮಂತರಿರ್ತೀರಿ, ಅದು ಯಾವುದೂ ಲೆಕ್ಕಕ್ಕೆ ಬರಲ್ಲ. ಅಡಿಕೆ ತೋಟ ಈ ಕೇವಲ ಮೂರು ತಿಂಗಳ ಬಿಸಿಲಿಗೆ ಸುಮಾರು ಅಡಿಕೆ ತೋಟ ಒಣಗೋಯಿತು. ದೊಡ್ಡ ದೊಡ್ಡ ಶ್ರೀಮಂತರು ನೂರು ನೂರು ಎಕರೆ ತೋಟ ಇಟ್ಕೊಂಡ್ರು, ಹೌದಾ? ಅದು ಯಾವುದು ಶಾಶ್ವತವಾಗಿರಲ್ಲ. ಆದರೆ ನಿಮಗೆ ಬಡವರನ್ನ ಶ್ರೀಮಂತರನ್ನ ಮಾಡೋದಕ್ಕೆ, ಅಜ್ಞಾನಿಗಳನ್ನು ಜ್ಞಾನಿಗಳನ್ನಾಗಿ ಮಾಡೋದಕ್ಕೆ ಯಾವುದಾದ್ರೂ ಒಂದು ಸಾಧನ ಇದೆ ಅಂತ ಕೇಳಿದ್ರೆ ಏನು ಮಾಡ್ಬೇಕು ಸರ್ ಅಂತ ಕೇಳಿದ್ರೆ, ಒಂದು ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಸಾಧನೆ ಮಾಡಿದ್ರೆ ಅದು ಬಡವರನ್ನ ಶ್ರೀಮಂತರನ್ನು ಮಾಡುತ್ತೆ, ದಡ್ಡರನ್ನ ಬುದ್ಧಿವಂತರನ್ನು ಮಾಡುತ್ತೆ ಅಲ್ವಾ, ಪರೋಡಿಗಳನ್ನು ಒಳ್ಳೆಯವರನ್ನಾಗಿ ಕೂಡ ಮಾಡುತ್ತೆ. ಆ ಕಾರಣಕ್ಕಾಗಿ ಶಿಕ್ಷಣ ಅತ್ಯಂತ ಅಗತ್ಯ. ಈಗಾಗಲೇ ನಾವು ಕೂಡ ಒಂದು ಆಫರ್ ಕೊಟ್ಟಿದ್ದೀವಿ. ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಎರಡು ವರ್ಷ ಉಚಿತವಾದ ಶಿಕ್ಷಣ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಸುಮಾರು ಎರಡು ಲಕ್ಷ ರೂಪಾಯಿ ಖರ್ಚು ತಗಲುತ್ತೆ ಪ್ರೆಸಿಡೆನ್ಸಿ ಕಾಲೇಜಲ್ಲಿ. ವರ್ಷಕ್ಕೆ ಒಂದು ಲಕ್ಷ ಅಂದರೆ ಎರಡು ವರ್ಷಕ್ಕೆ. ಇದು ಹರ್ಷಿತಾ ಡಿ ಒಬ್ರಿಗಲ್ಲ, ಹರ್ಷಿತಾ ಡಿ ಥರ ಸುಮಾರು ನೂರು ಜನ ವಿದ್ಯಾರ್ಥಿಗಳನ್ನು ಇದು ಕಳೆದ ಹದಿನೈದು ವರ್ಷದಿಂದ ಇದನ್ನು ಮಾಡ್ತಾ ಬಂದಿದ್ದೀವಿ. ಹದಿನೈದು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ನೂರು ಜನಕ್ಕೆ ಯಾರು ಒಂದು ಒಂದು ನಿಗದಿ ಮಾಡ್ತೀವಿ ಒಂದು ಅಂಕಗಳನ್ನು. ಆರುನೂರು ಈ ವರ್ಷ ಆರುನೂರ ಹತ್ತು ಅಂಕಗಳನ್ನು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಯಾವ ಮಕ್ಕಳು ತಗೊಂಡಿರ್ತಾರೆ, I C S C ಮತ್ತು ಸಿ ಬಿ ಎಸ್ ಸಿನಲ್ಲಿ ಶೇಕಡ ತೊಂಬತ್ತೈದಕ್ಕೂ ಹೆಚ್ಚು ಅಂಕಗಳನ್ನು ಯಾರು ತೆಗೆದುಕೊಂಡಿರ್ತಾರೆ ಆ ಮಕ್ಕಳಿಗೆ ಎರಡು ಅವ್ರನ್ನ ನಾವು ದತ್ತು ಸ್ವೀಕಾರ ಮಾಡಿ ಎರಡು ವರ್ಷ ಉಚಿತ ಶಿಕ್ಷಣ ಕೊಡುವಂಥ ಕೆಲಸವನ್ನು ಕಳೆದ ಹದಿನೈದು ವರ್ಷದಿಂದ ಮಾಡ್ತಾ ಇದೆ. ಮುಂದೆ ಕೂಡ ಅದನ್ನ ಮಾಡ್ಕೊಂಡು ಹೋಗುವಂಥದ್ದಾಗತ್ತೆ. ಈ ವರ್ಷ ಕೂಡ ಅದಿದೆ.